Modi ರಾಗ ಫೇಸ್ ಆಫ್ಗೆ ವೇದಿಕೆ ಸಿದ್ಧವಾಗ್ತಾ ಇದೆ. ಇಂಡಿಯಾದಲ್ಲಿ ಅಮೆರಿಕ ಮಾಡೆಲ್, ಅಲ್ಲಿ ಬೈಡನ್ ಟ್ರಂಪ್ ಮಧ್ಯೆ ಕಾಳಗ ನಡೀತಾ ಇದ್ರೆ ಇಲ್ಲಿ modi rahul ಮಧ್ಯೆ ಮಹಾಯುದ್ಧವೇ ನಡೀತಾ ಇದೆ. ಮಹಾಭಾರತ ಕದನದಲ್ಲಿ ವಾಗ್ಯುದ್ಧ ಶುರುವಾಗಿದೆ. ಬಹಿರಂಗ ವೇದಿಕೆಯಲ್ಲಿ modi ರಾಗ ಒಂದೆಡೆ ಸೇರ್ತಾರ? ಹಾಗಾದ್ರೆ modi rahul gandhi ಮುಖಾಮುಖಿ ಆಗ್ತಾರಾ? ಒಂದೇ ವೇದಿಕೆಯಲ್ಲಿ ಬದ್ಧ ವೈರಿಗಳು ಸೇರಿ ಚರ್ಚೆಗೆ ಬರ್ತಾರ? ಬಾ ನಾನ್ ರೆಡಿ ಅಂತಾರ ದಿಗ್ಗಜರು. ಸಂಚಲನವನ್ನ ಸೃಷ್ಟಿಸಿದೆ ಆ ಒಂದು ಪತ್ರ. ಸೇರಿಗೆ ಸಭಾ ಸೇರು ಅಂತಾರ ಹಾಗಾದ್ರೆ ಆ ಇಬ್ಬರು? They beg ಪಂಥ ಆಹ್ವಾನ ಸ್ವೀಕರಿಸ್ತಾರ? ಪತ್ರ ಬರೆದಿದ್ದಾರು ಹಾಗಾದ್ರೆ ಪತ್ರದಲ್ಲಿ ಏನಿದೆ? Modi ರಾಗ ಫೇಸ್ ಆಫ್ಗೆ ವೇದಿಕೆ ಸಿದ್ಧವಾಗ್ತಾ ಇದೆ. ಇಂಡಿಯಾದಲ್ಲಿ ಅಮೆರಿಕ ಮಾಡೆಲ್, ಅಲ್ಲಿ ಬೈಡನ್ ಟ್ರಂಪ್ ಮಧ್ಯೆ ಕಾಳಗ ನಡೀತಾ ಇದ್ರೆ ಇಲ್ಲಿ modi rahul ಮಧ್ಯೆ ಮಹಾಯುದ್ಧವೇ ನಡೀತಾ ಇದೆ. Modi rahul gandhi ಬಹಿರಂಗ ಚರ್ಚೆಗೆ ಪತ್ರವನ್ನ ಬರೆಯಲಾಗಿದೆ. ನಿವೃತ್ತ ನ್ಯಾಯಮೂರ್ತಿ ಮದನ್ ಬಿ ಲೋಕೂರ್ ಮತ್ತು ಎ ಪಿ ಶಾ ಅವರು ಪತ್ರವನ್ನ ಬರೆದಿದ್ದಾರೆ. ಬಹಿರಂಗ ಚರ್ಚೆಯಲ್ಲಿ ನಿಮ್ಮ ಸಾಮರ್ಥ್ಯ ತೋರಿಸಿ, ವಿವಾದಗಳನ್ನ ಮುಂದಿಟ್ಟು ಚುನಾವಣೆ ಬೇಡ, ಹಿಂದೂ ಮುಸ್ಲಿಂ ಚರ್ಚೆಗೆ ಫುಲ್ ಸ್ಟಾಪ್ ಇಟ್ಬಿಡಿ, ದೇಶದ ಅಭಿವೃದ್ಧಿಗೆ ನಿಮ್ಮ ಐಡಿಯಾಗಳೇನು, ಭಾರತದ ಭದ್ರತೆಗೆ ತೆಗೆದುಕೊಳ್ಳಬೇಕಾದ ಕ್ರಮಗಳೇನು, ಟ್ಯಾಕ್ಸ್, ಎಜುಕೇಶನ್, ವಿದೇಶಾಂಗ ನೀತಿ ಬಗ್ಗೆ ಮಾತನಾಡಿ. Modi ರಾಗ ಡೇರಿಂಗ್ ಡಿಸಿಷನ್ ತೆಗೆದುಕೊಳ್ತಾರ ಹಾಗಾದ್ರೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಅಧ್ಯಕ್ಷೀಯ ಚುನಾವಣೆ ರೀತಿ ವಿಷಯವನ್ನ ಮಂಡಿಸ್ತಾರಾ narendra modi ಅವರು ಮತ್ತು rahul gandhi ಅವರು ಅನ್ನೋದು ಕುತೂಹಲಕಾರಿ ವಿಚಾರ. ಆದ್ರೆ ಇಲ್ಲಿ ಇಬ್ಬರು ನ್ಯಾಯಮೂರ್ತಿಗಳು ಒಂದು ಪತ್ರವನ್ನ ಬರೆದು ಈ ರೀತಿಯಾಗಿ ನಿಮ್ಮ ಸಾಮರ್ಥ್ಯವನ್ನ ಬಹಿರಂಗ ವೇದಿಕೆಯಲ್ಲಿ ತೋರಿಸಿ, ಆ ವಿವಾದಗಳನ್ನ ಮುಂದಿಟ್ಟುಕೊಂಡು ಚುನಾವಣೆ ಬೇಡ, ಮಾಡಬೇಡಿ ಅಂತ ಹೇಳಿ ಹೇಳಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿ.
Guarantee News ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.